Good evening Rahul ಮತ್ತು ನನ್ನ ಸಹ ಸದಸ್ಯರಿಗೆ.
Good evening, uh, Rahul, and good evening to my fellow panelists.
ನಾನು ನೇರವಾಗಿ ಹೇಳಲೇಬೇಕು, ವಕೀಲರು, ವಿಶೇಷವಾಗಿ ಶ್ರೀಮತಿ ಜೈಸಿಂಗ್, ಲೈಂಗಿಕ ಒಪ್ಪಿಗೆಯ ವಯಸ್ಸನ್ನು ಹದಿನಾರು ವರ್ಷಕ್ಕೆ ಇಳಿಸುವ ಪರವಾಗಿ ನೀಡಿರುವ ವಾದಗಳಿಂದ ನನಗೆ ತುಂಬಾ ಭಯವಾಗಿದೆ.
I have to say this straight up that the arguments given by lawyers, especially Miz Jaising, in favor of lowering the age of sexual consent to sixteen are, I'm afraid, shockingly unscientific and illogical.
ಇದು ಆಘಾತಕಾರಿಯಾಗಿ ಅವೈಜ್ಞಾನಿಕವಾಗಿದೆ ಮತ್ತು ತರ್ಕಬದ್ಧವಲ್ಲದ ಮಾತಾಗಿದೆ. ಮೊದಲನೆಯದಾಗಿ, ಅವರು ವಯಸ್ಸನ್ನು ಕಡಿಮೆ ಮಾಡಿ ಎಂದು ಹೇಳುತ್ತಿರುವುದು ಏಕೆಂದರೆ ಇಂದಿನ ಟೀನೇಜ್ ಮಕ್ಕಳು ತುಂಬಾ ಬೇಗ ಮತ್ತು ಚಿಕ್ಕ ವಯಸ್ಸಿನಲ್ಲಿಯೇ ಪ್ರೌಢಾವಸ್ಥೆಯನ್ನು ಪಡೆಯುತ್ತಾರೆ ಎಂದು.
Number one, they say lower the age because adolescents today attain puberty earlier.
ಈ ತರ್ಕದ ಪ್ರಕಾರ ಪ್ರೌಢಾವಸ್ಥೆ ಒಂಬತ್ತಕ್ಕೆ ತಲುಪಿದರೆ ನಾವು ಒಂಬತ್ತಕ್ಕೆ ಲೈಂಗಿಕತೆಯನ್ನು ಅನುಮತಿಸಬೇಕೇ?
By this logic, should we allow sex at nine if puberty is reached at nine?
ಎರಡನೆಯದಾಗಿ, ಇಂದಿನ ಹದಿಹರೆಯದವರು ತಮ್ಮ ಆಯ್ಕೆಯ ಪ್ರಣಯ ಮತ್ತು ಲೈಂಗಿಕ ಸಂಬಂಧಗಳನ್ನು ರೂಪಿಸಿಕೊಳ್ಳಲು ಸಮರ್ಥರಾಗಿದ್ದಾರೆ ಎಂದು ಅವರು ಹೇಳುತ್ತಾರೆ.
And number two, they say adolescents today are capable of forming romantic and sexual relationships, unquote, of their choice.
ಇದು ಯಾವ ಮೂರ್ಖ ತಾರ್ಕಿಕತೆ? ಹತ್ತು ವರ್ಷ ವಯಸ್ಸಿನ ಮಕ್ಕಳು ಪರಸ್ಪರ ಒಪ್ಪಿಗೆಯೊಂದಿಗೆ ಲೈಂಗಿಕತೆಯನ್ನು ಹೊಂದಿದ್ದರೆ ಅದು ಸರಿ ಎನಿಸುತ್ತದೆಯೇ?
What silly reasoning is this? If kids aged ten have sex with mutual consent, does it is all right?
ಮತ್ತು ಮೂರನೆಯದಾಗಿ, ಅತ್ಯಂತ ತೊಂದರೆದಾಯಕವಾದ ವಿಷಯವೆಂದರೆ ಜೈಸಿಂಗ್ ಹದಿನಾರು ಅಥವಾ ಹದಿನೆಂಟು ವರ್ಷ ವಯಸ್ಸಿನವರನ್ನು ಒಳಗೊಂಡ ಪಿಒಸಿಎಸ್ಒ ಅಡಿಯಲ್ಲಿ ವಿಚಾರಣೆಗಳಲ್ಲಿ ನೂರು ಎಂಬತ್ತು ಪ್ರತಿಶತ ಹೆಚ್ಚಳ ಎಂದು ಉಲ್ಲೇಖಿಸಿದ್ದಾರೆ.
And number three, most troubling, Jaising cites hundred eighty percent rise in prosecutions under POCSO involving those aged sixteen or eighteen, basing this argument to lower consent so as to escape conviction.
ಇದು ಮೂಲತಃ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಮಾಡುವ ಒಂದು ವಾದವಾಗಿದೆ. ಈ ತರ್ಕದ ಮೂಲಕ ನಾವು ಕೊಕೇನ್ ಮತ್ತು ಗಾಂಜಾ ಬಳಕೆಯನ್ನು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಕಾನೂನುಬದ್ಧಗೊಳಿಸಬೇಕು ಎಂದು ವಾದಿಸಿದಂತಿದೆ. ನೋಡಿ, ಎಲ್ಲಕ್ಕಿಂತ ಹೆಚ್ಚಾಗಿ ಇದು ಕೇವಲ ಕಾನೂನಿನ ವಿಷಯವಲ್ಲ, ಇದು ವಿಜ್ಞಾನದ ವಿಷಯವೂ ಆಗಿದೆ.
By this logic, we should legalize cocaine and marijuana use to escape conviction.
ಯಾಕೆಂದರೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಹೇಳಿದಂತೆ ಸಮಗ್ರ ವಿಶ್ವದ ಒಳಿತಿಗಾಗಿಯೇ ಇದೆ.
Look, above everything, this is not just a matter of law.
ಅದು ನ್ಯಾಯಯುತ, ಸಮಾನ ಮತ್ತು ವಿಜ್ಞಾನವನ್ನು ಆಧರಿಸಿದೆ.
This is also a matter of science.
ಕೇವಲ ಆಗ ಮಾತ್ರ ಸಮಾಜಗಳು ಪ್ರಗತಿ ಹೊಂದಬಹುದು. ಗರ್ಭಪಾತದ ಮಿತಿಯನ್ನು ವಿಜ್ಞಾನವು ನಿರ್ಧರಿಸಿದೆ ಮತ್ತು ಅದು ಕೆಲವೇ ವರ್ಷಗಳಲ್ಲಿ ಬದಲಾಗಿದೆ ಎಂದು ನಾವು ಪದೇ ಪದೇ ನೋಡಿದ್ದೇವೆ.
Because above everything, as I say, this is the pursuit of a law or a code that begets what I call universal good.
ಅದು ಸಮರ್ಥಿಸಲ್ಪಟ್ಟಿಲ್ಲವೇ? ಶಿಶು ವ್ಯಾಕ್ಸಿನೇಷನ್, ಗರ್ಭ ನಿರೋಧಕ ರೋಧಕ ಇನ್ನೂ ಅನೇಕ ಸಮಾಜಗಳಲ್ಲಿ ನಿಷೇಧಿಸಲಾಗಿದೆ.
That is just, equal, and based on science.
ಅದು ಸಮರ್ಥಿಸಲ್ಪಟ್ಟಿಲ್ಲವೇ? ಅದೇ ರೀತಿ ಲೈಂಗಿಕ ಒಪ್ಪಿಗೆಗಾಗಿ ಸೂಕ್ತ ವಯಸ್ಸಿನ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾದದ್ದನ್ನು ವಿಜ್ಞಾನವು ನಮಗೆ ಹೇಳುತ್ತದೆ.
Only then can societies progress. We've seen this time and again.
ವೈವಿಧ್ಯತೆಯ ಪರವಾಗಿ ಅಥವಾ ವೈಯಕ್ತಿಕ ಕಾನೂನುಗಳ ಒಳಗೊಳ್ಳುವಿಕೆ ಎಂದು ಕರೆಯಲ್ಪಡುವ ವೈಜ್ಞಾನಿಕ ಪುರಾವೆಗಳನ್ನು ನಾವು ಏಕೆ ನಿರ್ಲಕ್ಷಿಸುತ್ತೇವೆ ಎಂಬುದು ಗೊಂದಲಮಯವಾಗಿದೆ.
The abortion limit has been decided by science, and it has changed over years. Was that not warranted?
ಪ್ರೌಢಾವಸ್ಥೆಯ ನಂತರ ಮಹಿಳೆಗೆ ದೈಹಿಕ ಸಂಬಂಧಕ್ಕೆ ಕಾರಣವಾಗುವ ಮದುವೆ ಇಸ್ಲಾಂನಲ್ಲಿ ಅನುಮೋದಿಸಲಾಗಿದೆ.
Laws on infant vaccination, contraception, still prohibited in many societies.
ಆದ್ದರಿಂದ ಐಎಂಪಿಎಎಲ್ಬಿ ಎಂಬ ಮುಸ್ಲಿಂ Organisation ಇಂದ ಇದರ ಬೇಡಿಕೆ ಇದೆ.
Was that not warranted? Similarly, science tells us what we need to know about the appropriate age for consent.
ಆದರೆ ಮಹಿಳೆಯ ದೇಹಕ್ಕೆ ಬದಲಾಯಿಸಲಾಗದ ದೈಹಿಕ ಮತ್ತು ಮಾನಸಿಕ ಹಾನಿಯನ್ನುಂಟು ಮಾಡುತ್ತದೆ ಎಂದು ಭಾರತೀಯ ನ್ಯಾಯಾಲಯಗಳು ಒಪ್ಪಿಕೊಂಡಿವೆ.
It is confounding as to why we would disregard scientific evidence in favor of diversity or so-called inclusivity of personal law.
ವೈವಿಧ್ಯತೆಯ ಹೆಸರಿನಲ್ಲಿ ನಾವು ಹಾನಿಯನ್ನುಂಟು ಮಾಡುವುದನ್ನು ಮುಂದು ಮಾಡುವುದನ್ನು ಮುಂದುವರಿಸಬೇಕೇ? ನಿಮ್ಮ ಮುಸ್ಲಿಂ ಸಮುದಾಯದಲ್ಲಿ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಳ್ಳುತ್ತಾ ಬಂದಿದ್ದೀರಿ.
The marriage leading to physical union for a woman upon puberty, sanctioned in Islam, demanded by A I M P L B, ratified by Indian courts, causes irreversible physical and mental damage to the woman's body.
ಆದ್ದರಿಂದ ಅದೇ ರೀತಿಯಲ್ಲಿ ಮುಂದುವರಿಯಬೇಕೆಂದು ನೀವು ಬಯಸುತ್ತೀರಿ. ಆದರೆ ಭಾರತದ ಇತರ ಸಮುದಾಯಗಳು ಬಾಲ್ಯ ವಿವಾಹ ಕಾಯ್ದೆಯ ನಿಷೇಧವನ್ನು ಅನುಸರಿಸಬೇಕಲ್ಲವೇ? ಒಂದು ಸಮುದಾಯದ ಹೆಣ್ಣಿಗೆ ಒಂದು ರೀತಿ, ಇನ್ನೊಂದು ಸಮುದಾಯದ ಹೆಣ್ಣಿಗೆ ಇನ್ನೊಂದು ರೀತಿಯ ನ್ಯಾಯವಾದರೆ ಇದು ಹೇಗೆ ಮಹಿಳೆಯ ಪರ?
Should we continue to cause damage in the name of diversity?
ಈಗ ನಾನು ನೇರವಾಗಿ ಲೈಂಗಿಕ ಕ್ರಿಯೆಯ ಒಪ್ಪಿಗೆಯ ವಯಸ್ಸಿಗೆ ಬರುತ್ತೇನೆ.
You want to continue to marry girl childs because your community has been doing so, while every other community in India has to follow the prohibition of Child Marriage Act?
ಲೈಂಗಿಕ ಚಟುವಟಿಕೆಗೆ ಒಪ್ಪಿಗೆಯ ವಯಸ್ಸನ್ನು ಹದಿನೆಂಟು ಎಂದು ನಿಗದಿಪಡಿಸುವುದು ಅಭಿವೃದ್ಧಿ ಹೊಂದಿದ ಮನೋವಿಜ್ಞಾನ, ನರವಿಜ್ಞಾನ ಮತ್ತು ಸಾರ್ವಜನಿಕ ಆರೋಗ್ಯ ಅಧ್ಯಯನಗಳಿಂದ ಗಣನೀಯ ವೈಜ್ಞಾನಿಕ ಪುರಾವೆಗಳಿಂದ ಬೆಂಬಲಿತವಾಗಿದೆ.
Is that pro-woman? Now let me come directly to the age of consent.
ಅದನ್ನೆಲ್ಲ ನಾವು ನಿರ್ಲಕ್ಷಿಸುತ್ತಿದ್ದೇವೆಯೇ?
Setting the age of consent for sexual activity at eighteen is supported by substantial scientific evidence from developmental psychology, neuroscience, and public health studies.
ಹದಿನೆಂಟರ ವಯಸ್ಸು ಹದಿನಾರುನಂತಹ ಕಡಿಮೆ ವಯಸ್ಸಿನವರಿಗೆ ಹೋಲಿಸಿದರೆ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮದ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ. ಹದಿನೆಂಟು ವರ್ಷದವರೆಗೆ ಲೈಂಗಿಕತೆಯನ್ನು ವಿಳಂಬ ಮಾಡುವುದರಿಂದ ಹಾನಿಗಳನ್ನು ಕಡಿಮೆ ಮಾಡುತ್ತದೆ, ಉತ್ತಮ ಮಾಹಿತಿಯುಕ್ತ ನಿರ್ಧಾರಗಳಿಗೆ ಅವಕಾಶ ನೀಡುತ್ತದೆ ಎಂದು ಡೇಟಾ ನಿರಂತರವಾಗಿ ತೋರಿಸುತ್ತದೆ.
Are we going to ignore all that? This threshold aligns more closely with key maturation milestones, reducing risks of physical and mental well-being compared to lower ages like sixteen.
ಚಿಕ್ಕ ವಯಸ್ಸಿನಲ್ಲೇ ಲೈಂಗಿಕ ಕ್ರಿಯೆ ಪ್ರಾರಂಭಿಸುವುದರಿಂದ ಹದಿಹರೆಯದವರು ಲೈಂಗಿಕವಾಗಿ ಹರಡುವ ರೋಗಗಳು ಅಥವಾ ಅನಿರೀಕ್ಷಿತ ಗರ್ಭಧಾರಣೆಯ ಅಪಾಯಗಳಿಗೆ ಒಡ್ಡಿಗೆ ಒಡ್ಡಿಕೊಳ್ಳುತ್ತಾರೆ.
Data, Rahul, consistently shows that delaying sex until eighteen minimizes cumulative harm, allowing for better informed decisions.
ಅಧ್ಯಯನಗಳು ಕಿರಿಯ ವಯಸ್ಸಿನಲ್ಲಿ ಲೈಂಗಿಕತೆಯನ್ನು ಪ್ರಾರಂಭಿಸುವವರು ಕಾಂಡೋಮ್ ಬಳಕೆಗೆ ಕಡಿಮೆ ಸಾಧ್ಯತೆಗಳನ್ನು ಹೊಂದಿರುತ್ತಾರೆ ಮತ್ತು ಸರಿಯಾಗಿ ಇನ್ನೂ ಅಭಿವೃದ್ಧಿಯಾಗದ ಗರ್ಭದ ಅಂಗಾಂಶದಂತಹ ಅಪಕ್ವ ಜೈವಿಕ ಅಂಶಗಳಿಂದಾಗಿ ಹೆಚ್ಚಿನ ಎಸ್ಟಿಡಿ ಮತ್ತು ಗರ್ಭಧಾರಣೆಯ ದರಗಳನ್ನು ಹೊಂದಿರುತ್ತಾರೆ ಎಂದು ಸೂಚಿಸುತ್ತವೆ.
Physically, earlier sexual initiation exposes adolescents to heightened risk of sexually transmitted diseases or unintended pregnancies.
Studies indicate that those initiating sex younger have lower condom use and high S T D and pregnancy rates due to immature biological factors like underdeveloped cervical tissue.
ಅವ್ರ ಮೇಲಾಗುವ ಮಾನಸಿಕ ಒತ್ತಡ, ಇದು ಎಲ್ಲದಕ್ಕಿಂತ ಮುಖ್ಯವಾಗಿದೆ. ಇಂತಹ ಲೈಂಗಿಕ ಚಟುವಟಿಕೆಯು ಖಿನ್ನತೆ, ಆತ್ಮಹತ್ಯಾ ಕಲ್ಪನೆ, ಕಡಿಮೆ ಸ್ವಾಭಿಮಾನ ಮತ್ತು ವಿಷಾದದೊಂದಿಗೆ ಸಂಬಂಧಿಸಿದೆ. ಹದಿನಾರು ವರ್ಷದ ಲೈಂಗಿಕತೆಯು ಹೆಚ್ಚಾಗಿ ಗೆಳೆಯರು ಅಥವಾ ಪಾಲುದಾರರ ಒತ್ತಡ, ಮದ್ಯದವರ ಪ್ರಭಾವ ಅಥವಾ ಕುತೂಹಲದಿಂದ ಸಂಭವಿಸುತ್ತದೆ ಎಂದು ಸಂಶೋಧನೆ ತೋರಿಸುತ್ತದೆ.
Mentally, this is important. Earlier sexual activity is associated with depression, suicidal ideation, low self-esteem, and regret.
ಇದು ನಕಾರಾತ್ಮಕ ನೆನಪುಗಳು ಮತ್ತು ಭಾವನಾತ್ಮಕ ಯಾತನೆಗೆ ಕಾರಣವಾಗುತ್ತದೆ.
Research shows that sex before sixteen often occurs under peer or partner pressure, alcohol influence, or curiosity, leading to negative memories and emotional distress.
ಹದಿನೆಂಟು ವರ್ಷಕ್ಕೆ ಮುಂದೂಡುವುದರಿಂದ ಭಾವನಾತ್ಮಕ ಬೆಳವಣಿಗೆಗೆ ಸಮಯ ಸಿಗುತ್ತದೆ. ಬಾಂಧವ್ಯ ಸಮಸ್ಯೆಗಳು ಅಥವಾ ಪ್ರೌಢಾವಸ್ಥೆಯಲ್ಲಿ ವಿಚ್ಛೇದನ ಪ್ರಮಾಣ ಹೆಚ್ಚಾಗುವಂತಹ ದೀರ್ಘಕಾಲೀನ ಮಾನಸಿಕ ಹಾನಿಯ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ.
Delaying to eighteen provides time for emotional development, reducing risk to long-term psychological harm like attachment issues or increased divorce rate in adulthood.
ಕೊನೆಯದಾಗಿ, ನರಗಳ ಬೆಳವಣಿಗೆಯ ದೃಷ್ಟಿಯಿಂದ ಹದಿಹರೆಯದ ಮೆದುಳಿನ prefrontal cortex ಪ್ರಚೋದನೆ ನಿಯಂತ್ರಣ ಮತ್ತು ಅಪಾಯ ನಿರೋಧಕತೆಗೆ ನಿರ್ಣಾಯಕವಾಗಿದೆ.
Finally, neurodevelopment.
ಹದಿಹರೆಯದವರೆಗೂ ಅಪಕ್ವವಾಗಿಯೇ ಇರುತ್ತದೆ.
The adolescent brain's prefrontal cortex, crucial for impulse control and risk resistance, remains immature until the teens.
ಜನರಿಗೆ ಇದು ತಿಳಿದಿಲ್ಲವೇ? ಇದು hyper active reward ಸಿಸ್ಟಮ್ಗಳೊಂದಿಗೆ ಹೊಂದಿಕೆಯಾಗುವುದಿಲ್ಲ. ಅದು ಹೆಚ್ಚಿನ ಅಪಾಯದ ನಡವಳಿಕೆಗಳನ್ನು ನಡೆಸುತ್ತದೆ.
Don't people know this?
ವೈಜ್ಞಾನಿಕ ಒಮ್ಮತವು ಹದಿನೆಂಟು ಅನ್ನು ಬೆಂಬಲಿಸುತ್ತದೆ, ಏಕೆಂದರೆ ಇದು ಸೋಂಕು ಮತ್ತು ಗರ್ಭಧಾರಣೆಗೆ ಒಡ್ಡಿಕೊಳ್ಳುವುದನ್ನು ತಡೆಯುವ ಮೂಲಕ ದೈಹಿಕ ಆರೋಗ್ಯವನ್ನು ಕಾಪಾಡುವಲ್ಲಿ, ವಿಷಾದ ಮತ್ತು ಅಸ್ವಸ್ಥತೆಗಳ ವಿರುದ್ಧ ಮಾನಸಿಕ ಸ್ಥಿತಿಸ್ಥಾಪಕತ್ವವನ್ನು ಬಲಪಡಿಸುವ ಮೂಲಕ ಮತ್ತು ನಡೆಯುತ್ತಿರುವ ಮೆದುಳಿನ ಪಕ್ವತೆಗೆ ಕಾರಣವಾಗುವ ಮೂಲಕ ಉತ್ತಮವಾಗಿದೆ.
It creates a mismatch with hyperactive reward systems that drive high-risk behavior from thirty seconds. Scientific consensus favors eighteen as it is better at safeguarding physical health by curbing exposure to infection and pregnancy, bolstering mental resilience against regret and disorder, and accounts for ongoing brain maturation.
ಆದ್ದರಿಂದ ನಾವು ಶರಿಯಾ ಅಲ್ಲ, ವಿಜ್ಞಾನವನ್ನು ಅನುಸರಿಸೋಣ.
So let us go by science, not Sharia.